ಹತ್ತನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ದೇವಸ್ಥಾನ ಕಲ್ಯಾಣಿ ಚಾಲುಕ್ಯರ ಅಥವಾ ಪಶ್ಚಿಮ ಚಾಲುಕ್ಯರ ಅಂತ ನಾವೇನ್ ಕರಿತೀವಿ, ಆ ಪಶ್ಚಿಮ ಚಾಲುಕ್ಯರ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ, ಮಲ್ಲಿಕಾರ್ಜುನ ದೇವಸ್ಥಾನ. ಬನ್ನಿ ಹೆಂಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಗಾಯ್ಸ್. ಬನ್ನಿ, ನಾವಿವಾಗ ಮೆಟ್ಲಿಂದ ದ್ವಾರ ಬಾಗಿಲ ಹತ್ರ ಹೋಗ್ತಿದೀವಿ. ನಮ್ಮನ್ನ ಸ್ವಾಗತ ಮಾಡ್ಕೊಳೋದಕ್ಕೆ ನಂದಿ ಕಾಯ್ತಿದೆ, ಜೋಡ ನಂದಿ. ಒಂದರಿಂದೊಂದು ಒಂದರಿಂದೊಂದು ಸ್ವಾಗತ ಮಾಡ್ಕೊಳ ಕಾಯಕತ್ತಿದಾವ. ಬನ್ನಿ ನೋಡೋಣ. ಮಲ್ಲಿಕಾರ್ಜುನ ದೇವಸ್ಥಾನ ಇದ್ದಲ್ಲಿ ಭ್ರಮರಾಂಬ ದೇವಸ್ಥಾನ ಇದ್ದೇ ಇರ್ತದ. ಮೊದಲು ಅದನ್ನ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ದರ್ಶನ ಮಾಡ್ಕೊಂಡ್ರಿ. ನೋಡಿ ಹೆಂಗಿದೆ ನಂದಿ. ನಂದಿ ನಮ್ಮನ್ನ ಸ್ವಾಗತ ಮಾಡ್ಕೊಂತದೆ. ಬನ್ನಿ, ಇದು ಚಿಕ್ಕ ನಂದಿ. ನೆಕ್ಸ್ಟ್ ನಮಗ್ ಕಾಣ್ತಿದೆ ದೊಡ್ಡ ನಂದಿ. ನಾವು ಅದನ್ನ ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ ಬನ್ನಿ. ನೋಡ್ತಿರ್ಬೋದು ನೀವು, ಕಲ್ಯಾಣಿ ಚಾಲುಕ್ಯರು ಎರಡನೇ ತೈಲಪ್ಪನಿಂದ ರಚನೆ ಆಗಿರ್ತಕ್ಕಂಥ ಕಲ್ಯಾಣಿ ಚಾಲುಕ್ಯರ ಕಾಲದಂದಿದು ದೇವಸ್ಥಾನ. ಕಡೆ ಕಾಣ್ತಾ ಇದೆ ಅಂತಂದ್ರೆ ಇದೊಂದು ಶೈವ ಶೈವ ಟೆಂಪಲ್ ಆಗಿದೆ. ಶೈವ ದೇವಸ್ಥಾನ, ಶಿವನ ಆರಾಧನೆ ಮಾಡಿರ್ತಕ್ಕಂಥ ದೇವಸ್ಥಾನ ಅಂತ ನಾವು ಊಹೆ ಕಲ್ಪನೆಗಿಂತ ನಿಖರವಾಗಿ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನದ ಇರ್ತಕ್ಕಂಥ ಭ್ರಮರಾಂಬ ದೇವಿ ದರ್ಶನ ಪಡ್ಕೊಳ್ಳಿ. ನೀವು ನೋಡ್ತಾ ಇದ್ದೀರಾ ಐತಿಹಾಸಿಕವಾಗಿ ನಡೆದಿರ್ತಕ್ಕಂಥ ಕದನ. ಚೋಳರ ಅರಸ ಒಂದನೇ ರಾಜೇಂದ್ರ ಚೋಳನ ಕಾಲದಲ್ಲಿ ಜಯಸಿಂಹ ಅಂತ ಬರ್ತಾನೆ. ಆ ಜಯಸಿಂಹ ಕಲ್ಯಾಣಿ ಚಾಲುಕ್ಯರ ಅರಸ ಜಯಸಿಂಹನ ಕಾಲಾವಧಿಯಲ್ಲಿ ಒಂದನೇ ರಾಜೇಂದ್ರ ಚೋಳ ದಾಳಿ ಮಾಡಿರ್ಬೇಕಾದ್ರೆ ಆ ಜಯಸಿಂಹನ ದಾಳಿಯನ್ನು ಹಿಮ್ಮಡಿಸ್ತಿರ್ಬೇಕಾದ್ರೆ ರಾಜೇಂದ್ರ ಚೋಳ ಆ ಟೈಮ್ನಲ್ಲಿ ಜಯಸಿಂಹನ ಮಂತ್ರಿ ದಂಡನಾಯಕ ಇರ್ತಾನ, ಅವನು ಚಾವಣದ ಅರಸ ಅಂತೇಳಿ ಅವರು ಈ ದಾಳಿಯನ್ನು ಹಿಮ್ಮಟ್ಟಿಸ್ತಾರ. ಅಂತಹ ಒಂದು ಐತಿಹಾಸಿಕ ಘಟನೆ ಇರ್ತಕ್ಕಂತ ನಾವು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದೀವಿ. ಬನ್ನಿ ಹೋಗೋಣ, ಹೆಂಗಿದೆ ಅಂತೇಳಿ ಎಕ್ಸ್ಪ್ಲೋರ್ ಮಾಡೋಣ. ಓಕೆ, ಗಾಯ್ಸ್, ನೀವು ನೋಡ್ತಿರ್ಬೋದು ಮಸ್ಕಿ ಪಟ್ಟಣದ ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ನೀಲನಕ್ಷೆನ, ಮಧ್ಯದಲ್ಲಿರ್ತಕ್ಕಂಥದ್ದು ಶಿವ. ನಂತರ ಇನ್ನು ಎಂಟು ವಿವಿಧ ದೇವಸ್ಥಾನಗಳು ಯಾವ ರೀತಿ ಇದಾವ ಅಂತೇಳಿ ಮುಂದ್ಗಡೆ ನಮ್ಗೆ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಇದೊಂದು ಶೈವ ಟೆಂಪಲ್ ಅಂತ ಹೇಳ್ಬಿಟ್ಟು ಮುಂದ್ಗಡೆ ಇರ್ತಕ್ಕಂಥ ನಂದಿ ಮುಖಾಂತರನೇ ನಾವು ತಿಳ್ಕೊಬಹುದು ಇದೊಂದು ಶಿವನ ದೇವಸ್ಥಾನ ಅಂತೇಳಿ. ನಾವು ಈ ರೀತಿ ಒಳಗಡೆ ಹೋಗಿ ಆ ಶಿವನ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ ಬನ್ನಿ. ಶಿವನ ಮೂರ್ತಿ ಬಹಳ ಪ್ರಖ್ಯಾತವಾದಂಥದ್ದು. ನೀವು ನೋಡ್ತಿರ್ಬೋದು ಶಿಲ್ಪಕಲೆಗಳನ್ನ ಯಾವ ರೀತಿ ಕೆತ್ತಿದಾರ. ಆ ವಿವಿಧ ದಾಳಿಯ ಸಂಬಂಧ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಡ್ಯಾಮೇಜ್ಗಳು ನೀವು ನೋಡ್ತಿರ್ಬೋದು. ಸರಸ್ವತಿ ವೀಣೆ ನುಡಿಸ್ತಿರ್ಬೋದು, ನುಡ್ಸ್ತಾ ನುಡ್ಸೋದಾಗಿರ್ಬೋದು. ಈ ಕಡೆ ನೋಡ್ತಿರ್ಬೋದು ಒಂದು ಯಾವುದೋ ಒಂದು ವಾದ್ಯ ನುಡಿಸ್ತಕ್ಕಂಥದ್ದು. ಇಲ್ಲಿ ಮೂರು ಮುಖದ ಒಂದು ಶಿಲ್ಪ ನೋಡ್ತಿರ್ಬೋದು. ಇಲ್ಲಿ ದೇಹ ಒಂದು, ಆದ್ರೆ ವಿವಿಧ ಭಾಗಗಳು ನಾನಾ ರೀತಿ ಇರ್ತಕ್ಕಂಥ ಒಂದು ನಿಮಗೆ ಶಿಲ್ಪ ಕಲೆ ಸಿಗ್ತದೆ. ಇದೊಂದು ದ್ವಾರ ಬಾಗಿಲು. ಬನ್ನಿ ಒಳಗೆ. ನಾವು ವಿವಿಧ ರೀತಿಯ ದೇವಸ್ಥಾನಗಳು ನೋಡ್ತೀವಿ. ದಕ್ಷಿಣ ಭಾರತದಲ್ಲಿ ಅಂತ ಬಂದ್ರೆ ದ್ರಾವಿಡ ಶೈಲಿಯ ದೇವಸ್ಥಾನಗಳನ್ನ ಅತಿ ಹೆಚ್ಚು ಕಾಣ್ತೀವಿ. ಇಲ್ಲಿ ಮತ್ತೆ ಬಾದಾಮಿ ಸೈಡ್ ಹೋದ್ರೆ ನಾವು ವೇಸರ ಶೈಲಿಯನ್ನ ನೋಡ್ತೀವಿ. ಮತ್ತೆ ದಕ್ಷಿಣ ಕರ್ನಾಟಕದಲ್ಲಿ ಹೋದ್ರೆ ಹೊಯ್ಸಳ ಶೈಲಿಯನ್ನು ಕಾಣ್ಬೋದು. ನಾವಿವತ್ತು ಬೆಟ್ಟದ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದೀವಲ್ಲ, ಇದಿರ್ತಕ್ಕಂಥದ್ದು ದ್ರಾವಿಡ ಶೈಲಿ. ಈ ದ್ರಾವಿಡ ಶೈಲಿಯ ವಿಶೇಷತೆ ಏನಪ್ಪಾ ಅಂತಂದ್ರ ವಿವಿಧ ರೀತಿಯ ಒರಟಾದ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಮತ್ತೆ ಈ ದೇವಸ್ಥಾನ ಯಾವ ರೀತಿ ಇರ್ತದೆ ಅಂದ್ರೆ ಗೋಪುರ ಆಗಿರ್ಬೋದು, ಸಭಾ ಆ ಗರ್ಭಗುಡಿ ಆಗಿರ್ಬೋದು, ಮುಂದಿನ ಮುಖಮಂಟಪ ಆಗಿರ್ಬೋದು, step by step by step ಮೆಟ್ಲಿನ ಆಕಾರದಲ್ಲಿ ನಾವು ಈ ವಿಮಾನವನ್ನು ಕಾಣಬಹುದು. ನೀವು ನೋಡ್ತಿರ್ಬೋದು ಈ ಮಲ್ಲಿಕಾರ್ಜುನ ದೇವಸ್ಥಾನ ಒಂದು ದ್ರಾವಿಡ ಶೈಲಿಯ ಜೊತೆಗೆ ವಿವಿಧ ರೀತಿಯ ಇಸ್ಲಾಮಿಕ್ ಶೈಲಿಯ ಕೆಲವೊಂದಿಷ್ಟು ಲಕ್ಷಣಗಳನ್ನ ನೀವು ಮೇಲ್ಗಡೆ ಕಾಣಬಹುದು. ನೋಡ್ತಾ ಇದ್ದೀರಲ್ಲ, ಆ ರೀತಿ ಇಸ್ಲಾಮಿಕ್ ಶೈಲಿಯ ಲಕ್ಷಣಗಳು ನಮ್ಗೆ ಕಣ್ ಕಾಣೋದಕ್ಕೆ ಸಿಗ್ತವ. ಮತ್ತೆ ಇನ್ನೊಂದು ವಿಶೇಷತೆ ಏನಂತಂದ್ರೆ ದ್ರಾವಿಡ ಶೈಲಿಯಲ್ಲಿ ಮಿಥುನ ಶಿಲ್ಪಗಳಿಗೆ ಬಹಳ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಾವ. ಮಿಥುನ ಶಿಲ್ಪಗಳು ಯಾವ ರೀತಿ ಅಂತಂದ್ರೆ ನೀವು ಬರ್ಬೋದು, ನೋಡ್ಬೋದು. ಈ ರೀತಿ ಮಿಥುನ ಶಿಲ್ಪಗಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಕಾಶಿ ನಿರ್ಮಾಣ ಮಾಡಿರ್ತಾರ. ಮತ್ತೆ ಇನ್ನೊಂದು ಈ ದೇವಸ್ಥಾನದ ವಿಶೇಷತೆ ಏನಂತಂದ್ರ ಇಲ್ಲಿ ಆಗಿರ್ತಕ್ಕಂಥ ಯುದ್ಧದ ಘಟನೆಗಳನ್ನ ನಾವು ಶಿಲ್ಪಕಲೆಗಳಲ್ಲಿ ಆಗಿರ್ತಕ್ಕಂಥವನ್ನ ಕಾಣಬಹುದಾಗಿದೆ. ಬನ್ನಿ, ಮತ್ತೆ ವಿವಿಧ ರೀತಿಯ ಶಿಲ್ಪಕಲೆಗಳನ್ನ ನೀವು ಕಾಣಬಹುದು. ಇಲ್ಲಾದ್ರೂ ಮಿಥುನ ಶಿಲ್ಪ ಕಲೆ ಕಂಡು ಬರ್ತದ. ನೀವು ನೋಡ್ತಿರ್ಬೋದು ಈ ನಾಲ್ಕು ಶಿಲ್ಪಗಳಾದ್ರೂ ಅದನ್ನೇ ನಮಗೆ ಎಕ್ಸ್ಪ್ಲೋರ್ ಮಾಡ್ತವ. ಬನ್ನಿ ಗಾಯ್ಸ್, ನಾವು ಬಂದಿದೀವಿ ಮಲ್ಲಿಕಾರ್ಜುನ ದೇವಸ್ಥಾನದ ಒಳಗಡೆ. ನೋಡ್ತಿರ್ಬೋದು ನೀವು ಮಲ್ಲಿಕಾರ್ಜುನ ದೇವರ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವರ ದರ್ಶನವನ್ನು ಪಡ್ಕೊಳ್ಳಿ. ನೋಡಿ ಗಾಯ್ಸ್, ಬೇಡರ ಕಣ್ಣಪ್ಪ ಅಂತ ಹೇಳಿ ನಾವೇನ್ ಕರಿತೀವಿ, ಹತ್ತನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ದೇವಸ್ಥಾನ. ಇಲ್ಲಿ ಶಿವ, ಶಿವನ ಭಕ್ತ ಬೇಡರ ಕಣ್ಣಪ್ಪ ಅಂತೇಳಿ ನಾವೇನ್ ಕರಿತೀವಿ, ಆ ಶಿಲ್ಪಕಲೆಗಳನ್ನ ನೀವು ನೋಡ್ಬೋದು. ಮತ್ತೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಈಗ ಹಿಡಿದ್ರೆ ನಿಮಗ್ ಕಾಣಿಸ್ತದ ಆನೆ, ನೋಡ್ತಿರ್ಬೋದು ನೀವು. ನೀವು ಈ ಕಡೆ ಏನಾದ್ರೂ ಹೋಲ್ಡ್ ಮಾಡಿದ್ರೆ ನಿಮಗ್ ಕಾಣಿಸ್ತದೆ ಗೂಳಿ. ಈ ರೀತಿ ಶಿಲ್ಪಕಲೆಗಳನ್ನ ನಾವು ವಿವಿಧ ದೇವಸ್ಥಾನಗಳಲ್ಲಿ ಕಾಣಬಹುದಾಗಿದೆ. ಇಂಥ ಒಂದು ಶಿಲ್ಪಕಲೆಯನ್ನು ನಾವು ಈ ಮಸ್ಕಿ ಬೆಟ್ಟದ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಕಾಣಬಹುದಾಗಿದೆ. ನೀವು ಈ ಕಡೆ ಬಂದ್ರೆ ನಿಮಗ್ ಕಾಣಿಸ್ತದೆ ಮುಖ, ಮಾನವನ ಮುಖ, ದೇಹ ಹಸುವಿನ ದೇಹ. ನೀವು ನೋಡ್ತಿರ್ಬೋದು ಕ್ಲಿಯರ್ ಆಗಿ ಯಾವ ರೀತಿ ಕೆತ್ತಿದ್ದಾರೆ ಅಂತೇಳಿ. ನೀವಿಲ್ಲಿ ಕಾಣ್ಬೋದು, ಇದು ಒಂದು ಮಲ್ಲಿಕಾರ್ಜುನ ಒಂದು ಶಿವನ ದೇವಾಲಯ ಅಂತೇಳಿ ಹಸು ನೋಡ್ತಿರ್ಬೋದು, ಲಿಂಗವನ್ನು ನೋಡ್ತಿರ್ಬೋದು. ಗಾಯ್ಸ್, ನೀವು ನೋಡ್ತಿರ್ಬೋದು ಒಂದು ಹಂಸ ಪಕ್ಷಿ ಅದರ ಕಾಲುಗಳಲ್ಲಿ ಜೊತೆಗೆ ಅದರ ಬಾಯಿ ಕೊಕ್ಕೆಯಲ್ಲಿ ಆನೆಯನ್ನ ಹೋಲ್ಡ್ ಮಾಡಿದೆ. ಯಾವ ರೀತಿ ಕಾಲ್ಪನಿಕ ಚಿತ್ರವನ್ನು ನಾವು ಕಾಣಬಹುದಾಗಿದೆ ನೋಡಿ. ಕಾಲುಗಳಲ್ಲಿ ಎರಡು ಆನೆ, ಅದರ ಕೊಕ್ಕೆಗಳಲ್ಲಿ ಎರಡು ಆನೆ. ಈ ರೀತಿಯಾದಂತ ಕಾಲ್ಪನಿಕ ಚಿತ್ರವನ್ನು ನಾವು ಬೆಟ್ಟದ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಕಾಣಬಹುದಾಗಿದೆ. ಗಾಯ್ಸ್, ನೀವು ನೋಡ್ತಿರ್ಬೋದು ಸಿಂಹಬಾಲದ ಮಕಾಕ ಅಂತೇಳಿ ನಾವು ಕರ್ತೀವಿ. ಪಶ್ಚಿಮ ಘಟ್ಟಗಳಲ್ಲಿ ಅಳಿವಿನಂಚಿನಲ್ಲಿರ್ತಕ್ಕಂಥ ಒಂದು ಪ್ರಭೇದ ಇದು, ಸ್ಥಳೀಯವಾಗಿ ಕಂಡು ಬರ್ತಕ್ಕಂಥದ್ದು. ನೀವು ಶಿಲ್ಪಕಲೆಯಲ್ಲಿ ನೋಡ್ಬೋದು. ಬನ್ನಿ ಜೂಮ್ ಹಾಕಿ. ಈ ರೀತಿಯಾಗಿರ್ತಕ್ಕಂಥ ಸಿಂಹಬಾಲದ ಮಕಾಕನ ಅಂದಿನ ದಿನಮಾನಗಳಲ್ಲಿ ಚಿತ್ರಿಸ್ತಕ್ಕಂಥದ್ದು ವಿಶೇಷತೆ. ನಾವಿನ್ನ ನೋಡ್ಬೇಕಂತಂದ್ರ ಬನ್ನಿ ಈ ಕಡೆ. ಗಾಯ್ಸ್, ನೀವು ನೋಡ್ತಿರ್ಬೋದು ವಿಷ್ಣು ವಿಷ್ಣು ಸರ್ಪದ ಮೇಲ್ಗಡೆ ಮಲಗಿರ್ತಕ್ಕಂಥ ವಿಷ್ಣುವಿನ ಚಿತ್ರವನ್ನು ನೀವು ಗಮನಿಸ್ತಿರ್ಬೋದು. ಇದೊಂದು ಶೈವ ಶಿವನ ದೇವಸ್ಥಾನ ಆದ್ರೂ ಇಲ್ಲಿ ನಾವು ವಿಷ್ಣುವಿನ ಮೂರ್ತಿಯನ್ನು ನೋಡ್ತಾ ಇದೀವಿ ಅಂತಂದ್ರ ಇದು ಐತಿಹಾಸಿಕವಾಗಿ ಪ್ರಮುಖ ಒಂದು ಮಾಹಿತಿ ಏನ್ ನೀಡ್ತದೆ ಅಂತಂದ್ರ ಈ ಕಲ್ಯಾಣಿ ಚಾಲುಕ್ಯರ ಕಾಲಾವಧಿಯಲ್ಲಿ ಒಂದು ಏನು ಧರ್ಮ ಸಹಿಷ್ಣುತೆ ಯಾವ ರೀತಿ ಇತ್ತಂತಕ್ಕಂಥದ್ದನ್ನ ನಾವು ಕಾಣ್ತಿರ್ಬೋದು. ಎಲ್ಲಾ ಧರ್ಮಗಳಿಗೂ ಮತ್ತು ಎಲ್ಲ ವಿವಿಧ ವೈಷ್ಣವ ಮತ್ತು ಶೈವ ಧರ್ಮೀಯರಿಗೂ ವಿವಿಧ ರೀತಿಯ ಆ, ಅವಕಾಶವನ್ನು ನೀಡಿರ್ತಕ್ಕಂಥದ್ದು ನಾವು ಕಂಡು ಬರ್ತದ. ಮತ್ತು ವಿವಿಧ ರಾಜ್ಯರ ವಿವಿಧ ಸಮಯದಲ್ಲಿ ವಿವಿಧ ಆ ವೈಷ್ಣವ, ಶೈವ, ಜೈನ ಈ ರೀತಿಯಾಗಿರ್ತಕ್ಕಂಥ ಒಂದು ಧರ್ಮವನ್ನು ಸ್ವೀಕರಿಸ್ತಕ್ಕಂಥ ನಮ್ಗೆ ಉದಾಹರಣೆ ಈ ಶಿಲ್ಪಕಲೆ ಮುಖಾಂತರ ನಮಗ ದೊರೀತದ. ನೀವು ಇಲ್ಲಿ ನೋಡ್ತಿರ್ಬೋದು ಸರಸ್ವತಿ ಚಿತ್ರ, ಶಿಲ್ಪಕಲೆ ಸರಸ್ವತಿ ಚಿತ್ರವನ್ನು ನೀವು ಗಮನಿಸ್ತಿರ್ಬೋದು. ಮತ್ತೆ ಇನ್ನೊಂದು ಇಲ್ಲೊಂದು ಸರಸ್ವತಿ ಚಿತ್ರವನ್ನು ನೀವು ಕಾಣ್ಬೋದು. ಎಲ್ಲಿ ಅಂತಂದ್ರೆ ಇಲ್ಲಿ ಕಾಣ್ಬೋದು, ಇದು ದೊಡ್ಡದಾಗಿರ್ತಕ್ಕಂಥ ಸರಸ್ವತಿ ಶಿಲ್ಪಕಲೆ. ನೀವು ಸರಸ್ವತಿ ಶಿಲ್ಪಕಲೆಯನ್ನ ನೋಡಿದ ಮೇಲೆ ನಿಮ್ಗ ಏನು ಒಂದು ಊಹೆಯನ್ನ ಮಾಡ್ಕೋಬಹುದು ಅಂತಂದ್ರ ಇಲ್ಲಿಂದ ಅವರು ಕೊಟ್ಟಿರ್ತಕ್ಕಂಥ ನಮ್ಗ ವಿವಿಧ ರೀತಿಯ ಕೃತಿಗಳನ್ನ ನಮ್ಗ ಗೊತ್ತಾಗ್ತವ. ಯಾವ ರೀತಿ ಮೂರನೇ ಸೋಮೇಶ್ವರ ರಚಿಸಿರ್ತಕ್ಕಂಥ ಮನಸೊಲ್ಲಾಸ ಅಂತಕ್ಕಂಥ ಕೃತಿ ನೀವು ನೋಡ್ತಿರ್ಬೋದು. ಈ ಸರಸ್ವತಿ ಚಿತ್ರವನ್ನ ನೀವು ಗಮನಿಸಿರ ಗಮನಿಸಿದ್ರೆ ಹನ್ನೊಂದನೇ ಶತಮಾನ ಸುಮಾರಿಗೆ ಮೂರನೇ ಸೋಮೇಶ್ವರ ಅಂತಕ್ಕಂಥ ಒಬ್ಬ ರಾಜ, ಕಲ್ಯಾಣಿ ಚಾಲುಕ್ಯರಲ್ಲಿ ಬರ್ತಕ್ಕಂಥ ರಾಜ ಮನಸೊಲ್ಲಾಸ ಅಥವಾ ಅಭಿಲಾಷ ಅಭಿಲಾಷ ತೀರ್ಥ ಚಿಂತಾಮಣಿ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ತಾನೆ. ಅದು ನೂರು ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ ಕೃತಿ. ನ್ಯಾಯಶಾಸ್ತ್ರ ಆಗಿರ್ಬೋದು, ವೈದ್ಯಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ ಆಗಿರ್ಬೋದು, ರಾಸಾಯನಶಾಸ್ತ್ರ ಆಗಿರ್ಬೋದು, ಈ ರೀತಿ ನೂರು ವಿಷಯಗಳನ್ನ ಕುರಿತಂತ ಒಂದು ಶಾಸ್ತ್ರ ಅದು. ಅಂತ ಕೃತಿಯನ್ನು, ಮಹಾಕೃತಿಯನ್ನು ರಚಿಸಿರ್ತಕ್ಕಂಥ ಮೂರನೇ ಸೋಮೇಶ್ವರನ ಒಂದು ಅಂತ ಒಂದು ಸಾಹಿತ್ಯ ಬೆಳವಣಿಗೆ ಇತ್ತಂತೇಳಿ ನಾವು ಈ ಶಿಲ್ಪಕಲೆ ಮುಖಾಂತರ ತಿಳ್ಕೊಬಹುದು. ಮತ್ತೆ ಇನ್ನೊಂದು ಏನಪ್ಪಾ ಅಂತಂತಂದ್ರ, ಆರನೇ ವಿಕ್ರಮಾದಿತ್ಯ ಸಾವಿರದ ಎಪ್ಪತ್ತಾರು ಫೆಬ್ರವರಿ ಇಪ್ಪತ್ತಾರರಂದು ವಿಕ್ರಮಶಕೆಯನ್ನ ಆರಂಭಿಸಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಆರನೇ ವಿಕ್ರಮಾದಿತ್ಯನ ಮಡದಿ ಚಂದ್ರಲೇಖ ಅಥವಾ ನೃತ್ಯ ವಿಶಾರದೆ ಅಂತಕ್ಕಂಥ ನಾವೇನ್ ಹೆಸರು ಕರಿತೀವಿ, ನಾಟ್ಯ ಸರಸ್ವತಿ ಅಥವಾ ನೃತ್ಯ ವಿಶಾರದೆ ಅಂತ ಕರಿತೀವಿ. ಆ ರೀತಿ ನೃತ್ಯಕ್ಕೆ ವಿಶೇಷವಾಗಿ ಬಹಳ ಕೊಡುಗೆ ನೀಡಿರ್ತಕ್ಕಂಥ ಸಾಮ್ರಾಜ್ಯ ಯಾವ್ದಾದ್ರು ಇತ್ತಂತಂದ್ರೆ ಅದೊಂದು ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯ ಅಂತಕ್ಕಂಥದ್ದನ್ನ ನಾವು ಈ ಸರಸ್ವತಿ ಶಿಲ್ಪಕಲೆ ಮುಖಾಂತರ ನಾವು ತಿಳಿದುಕೊಳ್ಬಹುದಾಗಿದೆ. ಮತ್ತೆ ಬನ್ನಿ, ಇಲ್ಲಿ ನಿಮ್ಗ ಕಾಣಿಸಿರ್ತದ ನಾಗರ. ಏನಿದೆ ಈ ರೀತಿ ಶಿಲ್ಪಕಲೆ ಅಂತ ಅಂದ್ಕೊಂಡ್ರೆ, ಈ ರೀತಿ ನಮ್ಗ ವಿವಿಧ ರೀತಿಯ ಮಾರ್ಗಗಳನ್ನ ಸೂಚಿಸದಕ್ಕ ಈ ರೀತಿ ನಾಗರನ ಒಂದು ಶಿಲ್ಪನ ಕೆತ್ತಿರ್ತಾರ. ಇದು ನಮ್ಗೆ ಇವಾಗ ಗೊತ್ತಾಗಂಗಿಲ್ಲ. ಮತ್ತೆ ಇದಕ್ಕೆ ಸಂಶೋಧನೆಗಳನ್ನ ಇನ್ನೂ ಕೈಗೊಳ್ತಿದಾರ, ತಮಿಳುನಾಡು ಸರ್ಕಾರ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಆಗಿರ್ಬೋದು. ಏನಂತಂದ್ರೆ ನಾವು ಈ ರೀತಿ ಇದ್ರ ಮುಖಾಂತರನೇ ಹಿಡ್ಕೊಂಡು ಹೋದ್ರ ಈ ಸುತ್ತಿನ ಕಡೆ ನಮ್ಗೆ ವಿಶೇಷವಾದಂತ ಇತಿಹಾಸ ಸಿಗ್ತದ. ಜೊತೆಗೆ ನೀವು ನೋಡ್ತಿರ್ಬೋದು ಮಹಾರಾಜರ ಒಂದು ಚಿತ್ರ, ಇವ್ರು ಯಾರಂತೇಳಿ ಇಲ್ಲಿ ಇನ್ನೂ ಉಲ್ಲೇಖ ಆಗಿಲ್ಲ. ನೀವು ಅವರಲ್ಲಿರ್ತಕ್ಕಂಥ ಖಡ್ಗ ಆಗಿರ್ಬೋದು, ಬಿಲ್ಲು ಬಾಣಗಳನ್ನ ನೀವೇನಾದ್ರೂ ಗಮನಿಸಿದ್ರೆ ಇದೊಬ್ಬರದು ಮಹಾರಾಜರ ಚಿತ್ರ ಅಂತಕ್ಕಂಥದ್ದು ಗಮನ ನಮಗೆ ಸಿಗ್ತದ. ಬನ್ನಿ, ನೀವು ಗಣೇಶನ ಚಿತ್ರ ನೋಡ್ತಿರ್ಬೋದು. ಮತ್ತಿಲ್ಲಿ ನೋಡ್ತಿರ್ಬೋದು ನಂದಿ, ಸಾರಂಗ. ಸಾರಂಗ ಅಂತ ಏನ್ ಕರಿತೀವಿ ನೋಡಿ ನಾವು. ಒಂದರಲ್ಲಿ ಈ ಕಡೆ ಮುಚ್ಕೊಂಡ್ ಈ ಕಡೆ ಮುಚ್ಚಿದ್ರೆ ಈ ಕಡೆ ನಿಮ್ಗೆ ಕಾಣ್ ಸಿಗ್ತದೆ ಸಾರಂಗ. ಸಾರಂಗ ಅಂದ್ರೆ ಏನ್? ಜಿಂಕಿ. ಮತ್ತೆ ಈ ಕಡೆ ಹೋಲ್ಡ್ ಮಾಡಿದ್ರೆ ನಿಮ್ಗೆ ಈ ಕಡೆ ಒಂದರಲ್ಲೇ ಎರಡೆರಡು ಮೂರ್ತಿಗಳನ್ನ ನೀವು ಕಾಣಬಹುದಾಗಿದೆ. ಗಾಯ್ಸ್, ನೀವು ಗಮನಿಸ್ತಿರ್ಬೋದು, ಇಲ್ಲೊಬ್ಬ ಮಹಿಳೆ ಮಜ್ಜಿಗೆ ಮಜ್ಜಿಗೆ ಮಾರ್ತಕ್ಕಂತ ಒಂದೇನಿದು ಒಂದು ಪಾತ್ರೆಯಲ್ಲಿ ಆ ಕಡಗೋಲು, ಮಜ್ಜಿಗೆ ಕಡಿತಕ್ಕಂತ ಕಡಗೋಲು ಜೊತೆಗೆ ಆ ಹಗ್ಗನ ಹಿಡ್ಕೊಂಡು ಆ ಯಾವ ರೀತಿ ಎಳ್ತಿದ್ದಾಳೆ ಅಂತ ನೋಡಿ. ಈ ರೀತಿ ನಮ್ಗೆ ಶಿಲ್ಪಕಲೆಗಳ ಮುಖಾಂತರ ಆ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂತ ಹೈನುಗಾರಿಕೆ ಬಗ್ಗೆನೂ ನಮ್ಗೆ ಗೊತ್ತಾಗುತ್ತೆ. ಈ ರೀತಿ ಹಸುಗಳನ್ನಾಗಿರ್ಬೋದು, ವಿವಿಧ ರೀತಿಯ ಪ್ರಾಣಿಗಳನ್ನ ಜೀವನಾಧಾರವಾಗಿ ಸಾಕ್ತಿದ್ರು ಅಂತೇಳಿ ನಮಗ ಕಂಡು ಬರ್ತದ ಶಿಲ್ಪಕಲೆಗಳ ಮುಖಾಂತರ ಗಮನಿಸ್ತಿರ್ಬೋದು. ಬನ್ನಿ, ಮತ್ತೆ ನೆಕ್ಸ್ಟ್ ಒಂದು ನಾವು ನೋಡೋಣ ಯಾವ ಗೈಸ್, ನೀವು ನೋಡ್ತಿರ್ಬೋದು ಮಿಥುನ ಶಿಲ್ಪ. ಬೆಟ್ಟದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ಒಂದು ಮಿಥುನ ಶಿಲ್ಪವನ್ನು ನೀವು ಗಮನಿಸಬಹುದು. ಈ ರೀತಿ ಒಬ್ಬ ಪುರುಷ ಸುಮಾರು ಏಳರಿಂದ ಎಂಟು ಜನ ಸ್ತ್ರೀಯರ ಜೊತೆಗೆ ಏನೋ ಒಂದು ಮಿಥುನ ಶಿಲ್ಪವನ್ನು ನೀವು ಗಮನಿಸಬಹುದು.